Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಆಗಿದೆ ಸ್ನೇಹಿತರೆ. KPTCL Power man ಫಿಸಿಕಲ್ಗೆ ಸಂಬಂಧಿಸಿರುವಂತಹ ಒಂದು ಅಪ್ಡೇಟು ಸಿಕ್ಕಿರುವಂಥದ್ದು. ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನನ್ನು ಮಾಡ್ತಾ ಹೋಗೋಣ ಸ್ನೇಹಿತರೆ. KPTCL Power man ಫಿಸಿಕಲ್ಗೆ ಸಂಬಂಧಿಸಿರುವಂತಹ ಒಂದು ಅಪ್ಡೇಟ್ ಸಿಕ್ಕಿದೆ ಸ್ನೇಹಿತರೆ. ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿತಾ ಹೋಗ್ತದೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ. ಕೇವಲ 29 ರೂಪಾಯಿಯಲ್ಲಿ ನೀವು ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಬೋದು. ಈ ಒಂದು ಮೆಂಬರ್ಶಿಪ್ ಬಂದುಬಿಟ್ಟು ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂಥ ಜಾಯಿನ್ ಬಟನ್ ಏನು ಕಾಣುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಬೈಯನ್ನು ಮಾಡ್ಬೋದು. ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋದಾದರೆ ಸ್ನೇಹಿತರೆ, KPTCL Power man ನೇಮಕಾತಿ 2024ಕ್ಕೂ ಇನ್ನೂ ಸಹ ಫಿಸಿಕಲ್ ಅಪ್ಡೇಟ್ ಸಿಕ್ಕಿಲ್ಲ. ಇದರ ಬಗ್ಗೆ ನಾವು ಈ ಹಿಂದೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಒಂದು KPTCL ಅಧಿಕಾರಿಗಳೇ ಮಾತನಾಡಿದರು. ಆ ಒಂದು ಆಡಿಯೋವನ್ನು ಸಹ ನೀವು ನೋಡಿದ್ರಿ. ಅಲ್ಲಿ ಏನು ಹೇಳಿದ್ರಪ್ಪ ಅಂತಂದರೆ, ನಾವು ಇನ್ನೂ ಪ್ರೆಸೆಂಟು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ತಾ ಇದ್ದೀವಿ, ಆ ಒಂದು ಕಾರಣಕ್ಕಾಗಿ ಅದು ಮುಗಿದ ತಕ್ಷಣವೇ ನಾವು ಫಿಸಿಕಲ್ನ ಆರಂಭ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಮುಗಿಯುತ್ತೆ ಎಂಬುದನ್ನು ಇನ್ನೂ ಅವರು ಹೇಳಿಲ್ಲ. ಬಟ್ ಇಲ್ಲಿ ನಮಗೆ ಒಂದು ಮಾಹಿತಿ ಸಿಕ್ಕಿರುವಂಥದ್ದು ಅಂತಂದರೆ, ಅದು ಮೇ 15ರಿಂದ ನಿಮಗೆ ಫಿಸಿಕಲ್ ಆರಂಭ ಆಗುವಂತಹ ಸಾಧ್ಯತೆ ಇದೆ ಅಂತ ಸ್ನೇಹಿತರೆ. ಯಾರು ಹೇಳಿದ್ರು ಇದ್ರ ಬಗ್ಗೆ ಅಪ್ಡೇಟ್ ಎಂಬುದನ್ನು ಹೇಳೋಕ್ಕಾಗೋದಿಲ್ಲ. ಅಂದರೆ ಇದರ ಬಗ್ಗೆ ಒಂದು ಪ್ರೂಫನ್ನು ನಾನು ಇವತ್ತು ಸಂಜೆ ಅಥವಾ ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬಟ್ ಈಗ ಸಿಕ್ಕಿರುವಂಥ ಮಾಹಿತಿ ಇದು ಒಂದು ಅಫಿಷಿಯಲ್ ಮಾಹಿತಿ ಆಗಿರ್ತದೆ. ಬಟ್ ಇದು ಎಲ್ಲಿಯೂ ಸಹ ಹೊರಗಡೆ ಬಂದಿಲ್ಲ ಸ್ನೇಹಿತರೆ. ನನಗೆ ಅಲ್ಲಿ ಒಂದು Hescomಗಳಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರು ಮೂಲಕ ನಮಗೆ ತಿಳಿದು ಬಂದಿರುವಂಥದ್ದು. ಓಕೆ, ಮೇ 15ರಿಂದ ಫಿಸಿಕಲ್ಲು ಆರಂಭ ಆಗ್ತದೆ ಅಂತೇಳಿ. ಅಲ್ಲಿ ಎರಡು ಅಪ್ಡೇಟ್ ಬಂದಿದೆ. ಮೇ 15ರಿಂದ ಆರಂಭ ಆಗ್ಬೋದು ಅಥವಾ 2ರಿಂದ 3 ತಿಂಗಳು ಮುಂದೆ ಸಹ ಹೋಗ್ಬೋದು. ಯಾಕೆ ಮುಂದೆ ಹೋಗ್ಬೋದು ಎಂಬುದನ್ನು ಸಹ ಹೇಳೋದಾದರೆ, ಒಂದೇನು 2A ಮತ್ತು 3A ಒಂದು ಏನೋ ಕೆಟಗರಿ ಮೇಲೆ ಸ್ಟೇ ಆಗಿದೆ ಅಂತೆ. ಆ ಒಂದು ಕಾರಣಕ್ಕಾಗಿಯೂ ಸಹ ಮುಂದೆ ಹೋಗ್ಬೋದು. ಅದು ಒಂದು ರೀಸನ್. ಆದರೆ ಇನ್ನೂ ಒಂದು ರೀಸನು ಯಾಕೆ ಮೇ 15ರಿಂದ ಶುರು ಆಗ್ಬೋದು ಅಂತಂದರೆ, ಫಾರೆಸ್ಟ್ ಗಾರ್ಡ್ ಫಿಸಿಕಲ್ ನಡೀತಾ ಇದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಫಿಸಿಕಲ್ ಬಂದ್ಬಿಟ್ಟು ಮೇ 15ರಿಂದ ಆರಂಭ ಆಗ್ತದೆ. ಅಲ್ಲಿ ಒಳಗೆ ಎಲ್ಲ ಒಂದು ಫಾರೆಸ್ಟ್ ಗಾರ್ಡ್ನ ಫಿಸಿಕಲ್ ಮುಕ್ತಾಯಗೊಳ್ತದೆ. ಮುಕ್ತಾಯವಾದ ನಂತರ ಈ ಒಂದು ಫಿಸಿಕಲ್ಲು ಆರಂಭ ಆಗ್ತದೆ ಸ್ನೇಹಿತರೆ. ಇದು ಇವತ್ತು ಸಿಕ್ಕಿರುವಂತಹ ಮಾಹಿತಿ ಆಗಿರ್ತದೆ. ಇದು ಯಾವುದೇ ರೀತಿಯಂಥ ಫೇಕ್ ಮಾಹಿತಿ ಅಲ್ಲ. ಇದರ ಬಗ್ಗೆ ಪ್ರೂಫನ್ನು ನಾನು ಇವತ್ತು ಸಾಯಂಕಾಲ ಅಥವಾ ನಾಳೆ ಅಷ್ಟೊತ್ತಿಗೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.